ಕೊಟ್ಟಿದೆ. ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಪ್ರಮುಖ ವಸ್ತುಗಳು ಅಂದ್ರೆ ಅದು ಔಷಧಗಳು. ಇನ್ನು ಪಾಕ್ಗೆ ಪಾಕ್ ಸಂಪೂರ್ಣ ಬಂದಾಗಲಿದೆ. ಸಕ್ಕರೆ, ವಾಹನಗಳ ಬಿಡಿಭಾಗಗಳು ಪಾಕ್ಗೆ ಹೋಗಲ್ಲ. ಇನ್ನು ಕೋಲಾರದ ಟೊಮೆಟೊ ಕೂಡ ರಫ್ತು ಆಗಲ್ಲ. ಪಾಕಿಸ್ತಾನದಿಂದ ಭಾರತಕ್ಕೆ ಆಮದು ಆಗ್ತಿದ್ದ ಡ್ರೈ ಫ್ರೂಟ್ಸ್ ಕೂಡ ಬಂದಾಗಿದ್ದು, ಇದರಿಂದ ಒಣಹಣ್ಣುಗಳ ದರ ಸ್ವಲ್ಪ ಹೆಚ್ಚಾಗಲಿದೆ. ಇನ್ನು ಟೆಕ್ಸ್ಟೈಲ್ ಆಮದಿಗೆ ಬ್ರೇಕ್ ಬೀಳಲಿದೆ. ಇದು ಭಾರತಕ್ಕೇನು ಬಹುದೊಡ್ಡ ಆರ್ಥಿಕ ಹೊಡೆತ ಬೀಳೋದಿಲ್ಲ. ಪರ್ಯಾಯ ಮಾರ್ಗವಾಗಿ ಇದನ್ನೆಲ್ಲ ತರಿಸಿಕೊಳ್ಳಲಿದೆ. ಈಗಾಗಲೇ ಪಾಕಿಸ್ತಾನ ತೈಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ನಲುಗಿ ಹೋಗಿದೆ. ಇದೀಗ ಭಾರತದ ವ್ಯಾಪಾರ ಬಂದ್ನಿಂದ ಪಾಕಿಸ್ತಾನ ಬಿಕಾರಿಸ್ತಾನ ಆಗೋದಂತೂ guarantee. Bureau report, Republic Kannada.
Pakistan ಈಗ ಕಂಗೆಟ್ಟಿದೆ.
ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಪ್ರಮುಖ ವಸ್ತುಗಳು ಅಂದ್ರೆ ಅದು ಔಷಧಗಳು. ಇನ್ನು ಪಾಕ್ಗೆ ಪಾಕ್ ಸಂಪೂರ್ಣ ಬಂದಾಗಲಿದೆ. ಸಕ್ಕರೆ, ವಾಹನಗಳ ಬಿಡಿಭಾಗಗಳು ಪಾಕ್ಗೆ ಹೋಗಲ್ಲ. ಇನ್ನು ಕೋಲಾರದ ಟೊಮೆಟೊ ಕೂಡ ರಫ್ತು ಆಗಲ್ಲ. ಪಾಕಿಸ್ತಾನದಿಂದ ಭಾರತಕ್ಕೆ ಆಮದು ಆಗ್ತಿದ್ದ ಡ್ರೈ ಫ್ರೂಟ್ಸ್ ಕೂಡ ಬಂದಾಗಿದ್ದು, ಇದರಿಂದ ಒಣಹಣ್ಣುಗಳ ದರ ಸ್ವಲ್ಪ ಹೆಚ್ಚಾಗಲಿದೆ. ಇನ್ನು ಟೆಕ್ಸ್ಟೈಲ್ ಆಮದಿಗೆ ಬ್ರೇಕ್ ಬೀಳಲಿದೆ. ಇದು ಭಾರತಕ್ಕೇನು ಬಹುದೊಡ್ಡ ಆರ್ಥಿಕ ಹೊಡೆತ ಬೀಳೋದಿಲ್ಲ. ಪರ್ಯಾಯ ಮಾರ್ಗವಾಗಿ ಇದನ್ನೆಲ್ಲ ತರಿಸಿಕೊಳ್ಳಲಿದೆ. ಈಗಾಗಲೇ ಪಾಕಿಸ್ತಾನ ತೈಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ನಲುಗಿ ಹೋಗಿದೆ. ಇದೀಗ ಭಾರತದ ವ್ಯಾಪಾರ ಬಂದ್ನಿಂದ ಪಾಕಿಸ್ತಾನ ಬಿಕಾರಿಸ್ತಾನ ಆಗೋದಂತೂ guarantee.
Bureau report, Republic Kannada.
Pakistan ಈಗ ಕಂಗೆಟ್ಟಿದೆ.
ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಪ್ರಮುಖ ವಸ್ತುಗಳು ಅಂದ್ರೆ ಅದು ಔಷಧಗಳು. ಇನ್ನು ಪಾಕ್ಗೆ ಪಾಕ್ ಸಂಪೂರ್ಣ ಬಂದಾಗಲಿದೆ. ಸಕ್ಕರೆ, ವಾಹನಗಳ ಬಿಡಿಭಾಗಗಳು ಪಾಕ್ಗೆ ಹೋಗಲ್ಲ. ಇನ್ನು ಕೋಲಾರದ ಟೊಮೆಟೊ ಕೂಡ ರಫ್ತು ಆಗಲ್ಲ. ಪಾಕಿಸ್ತಾನದಿಂದ ಭಾರತಕ್ಕೆ ಆಮದು ಆಗ್ತಿದ್ದ ಡ್ರೈ ಫ್ರೂಟ್ಸ್ ಕೂಡ ಬಂದಾಗಿದ್ದು, ಇದರಿಂದ ಒಣ ಹಣ್ಣುಗಳ ದರ ಸ್ವಲ್ಪ ಹೆಚ್ಚಾಗಲಿದೆ. ಇನ್ನು ಟೆಕ್ಸ್ಟೈಲ್ ಆಮದಿಗೆ ಬ್ರೇಕ್ ಬೀಳಲಿದೆ. ಇದು ಭಾರತಕ್ಕೇನು ಬಹುದೊಡ್ಡ ಆರ್ಥಿಕ ಹೊಡೆತ ಬೀಳೋದಿಲ್ಲ. ಪರ್ಯಾಯ ಮಾರ್ಗವಾಗಿ ಇದನ್ನೆಲ್ಲ ತರಿಸಿಕೊಳ್ಳಲಿದೆ. ಈಗಾಗಲೇ ಪಾಕಿಸ್ತಾನ ತೈಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ನಲುಗಿ ಹೋಗಿದೆ. ಇದೀಗ ಭಾರತದ ವ್ಯಾಪಾರ ಬಂದ್ನಿಂದ ಪಾಕಿಸ್ತಾನ ಬಿಕಾರಿಸ್ತಾನ ಆಗೋದಂತೂ guarantee. Bureau report, Republic Kannada.
Pakistan ಈಗ ಕಂಗೆಟ್ಟಿದೆ.
ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಪ್ರಮುಖ ವಸ್ತುಗಳು ಅಂದ್ರೆ ಅದು ಔಷಧಗಳು. ಇನ್ನು ಪಾಕ್ಗೆ ಪಾಕ್ ಸಂಪೂರ್ಣ ಬಂದಾಗಲಿದೆ. ಸಕ್ಕರೆ, ವಾಹನಗಳ ಬಿಡಿಭಾಗಗಳು ಪಾಕ್ಗೆ ಹೋಗಲ್ಲ. ಇನ್ನು ಕೋಲಾರದ ಟೊಮೆಟೊ ಕೂಡ ರಫ್ತು ಆಗಲ್ಲ. ಪಾಕಿಸ್ತಾನದಿಂದ ಭಾರತಕ್ಕೆ ಆಮದು ಆಗ್ತಿದ್ದ ಡ್ರೈ ಫ್ರೂಟ್ಸ್ ಕೂಡ ಬಂದಾಗಿದ್ದು, ಇದರಿಂದ ಒಣ ಹಣ್ಣುಗಳ ದರ ಸ್ವಲ್ಪ ಹೆಚ್ಚಾಗಲಿದೆ. ಇನ್ನು ಟೆಕ್ಸ್ಟೈಲ್ ಆಮದಿಗೆ ಬ್ರೇಕ್ ಬೀಳಲಿದೆ. ಇದು ಭಾರತಕ್ಕೇನು ಬಹುದೊಡ್ಡ ಆರ್ಥಿಕ ಹೊಡೆತ ಬೀಳೋದಿಲ್ಲ. ಪರ್ಯಾಯ ಮಾರ್ಗವಾಗಿ ಇದನ್ನೆಲ್ಲ ತರಿಸಿಕೊಳ್ಳಲಿದೆ. ಈಗಾಗಲೇ ಪಾಕಿಸ್ತಾನ ತೈಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ನಲುಗಿ ಹೋಗಿದೆ. ಇದೀಗ ಭಾರತದ ವ್ಯಾಪಾರ ಬಂದ್ನಿಂದ ಪಾಕಿಸ್ತಾನ ಬಿಕಾರಿಸ್ತಾನ ಆಗೋದಂತೂ guarantee.
Bureau report, Republic Kannada.
Pakistan ಈಗ ಕಂಗೆಟ್ಟಿದೆ.
ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಪ್ರಮುಖ ವಸ್ತುಗಳು ಅಂದ್ರೆ ಅದು ಔಷಧಗಳು. ಇನ್ನು ಪಾಕ್ಗೆ ಪಾಕ್ ಸಂಪೂರ್ಣ ಬಂದಾಗಲಿದೆ. ಸಕ್ಕರೆ, ವಾಹನಗಳ ಬಿಡಿಭಾಗಗಳು ಪಾಕ್ಗೆ ಹೋಗಲ್ಲ. ಇನ್ನು ಕೋಲಾರದ ಟೊಮೆಟೊ ಕೂಡ ರಫ್ತು ಆಗಲ್ಲ. ಪಾಕಿಸ್ತಾನದಿಂದ ಭಾರತಕ್ಕೆ ಆಮದು ಆಗ್ತಿದ್ದ ಡ್ರೈ ಫ್ರೂಟ್ಸ್ ಕೂಡ ಬಂದಾಗಿದ್ದು, ಇದರಿಂದ ಒಣ ಹಣ್ಣುಗಳ ದರ ಸ್ವಲ್ಪ ಹೆಚ್ಚಾಗಲಿದೆ. ಇನ್ನು ಟೆಕ್ಸ್ಟೈಲ್ ಆಮದಿಗೆ ಬ್ರೇಕ್ ಬೀಳಲಿದೆ. ಇದು ಭಾರತಕ್ಕೇನು ಬಹುದೊಡ್ಡ ಆರ್ಥಿಕ ಹೊಡೆತ ಬೀಳೋದಿಲ್ಲ. ಪರ್ಯಾಯ ಮಾರ್ಗವಾಗಿ ಇದನ್ನೆಲ್ಲ ತರಿಸಿಕೊಳ್ಳಲಿದೆ. ಈಗಾಗಲೇ ಪಾಕಿಸ್ತಾನ ತೈಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ನಲುಗಿ ಹೋಗಿದೆ. ಇದೀಗ ಭಾರತದ ವ್ಯಾಪಾರ ಬಂದ್ನಿಂದ ಪಾಕಿಸ್ತಾನ ಬಿಕಾರಿಸ್ತಾನ ಆಗೋದಂತೂ guarantee. Bureau report, Republic Kannada.
Pakistan ಈಗ ಕಂಗೆಟ್ಟಿದೆ.
ಅದು ಅಂತಿಂತ ಶಾಕಲ್ಲ. ಪಾಕಿಸ್ತಾನದ ವಿರುದ್ಧ ಕೇಂದ್ರ ಸರ್ಕಾರ ವ್ಯಾಪಾರದ ಯುದ್ಧ ಸಾರಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಭಾರತದ ದೊಡ್ಡ ಹೊಡೆತ. ಪಾಕ್ ವಿರುದ್ಧ Bharat trade war. S, Pakistan ವಿರುದ್ಧ ಭಾರತ ಮಿಲಿಟರಿ ಯುದ್ಧ ಮಾಡದೆ ಅತಿ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರ ವಹಿವಾಟನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ವ್ಯಾಪಾರ ಬಂದ್ಗೆ ಭದ್ರತೆ ಕಾರಣ ನೀಡಿರುವ ಕೇಂದ್ರ ಸರ್ಕಾರ ಇನ್ನು ಮುಂದೆ ಪಾಕಿಸ್ತಾನದ ಜೊತೆ ಯಾವುದೇ ರೀತಿಯ ಆಮದು ರಫ್ತು ಮಾಡಲ್ಲ ಅಂತ ತಿಳಿಸಿದೆ. ಈ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ವ್ಯಾಪಾರ ವಹಿವಾಟನ್ನ ಸ್ಥಗಿತಗೊಳಿಸಿ ಆದೇಶ ಹೊರಡಿಸಿದೆ.